ಎಲ್ಲರಿಗೂ ನಮಸ್ಕಾರ. ತಾವೆಲ್ಲರೂ ತಿಳಿದಿರುವಂತೆ ದೇಶದ ಹದಿನೇಳು ರಾಜ್ಯಗಳ ಹಾಗೂ ಒಂದು ಕೇಂದ್ರಾಡಳಿತ ಪ್ರದೇಶದ ಒಟ್ಟು ನೂರ ಮೂರು
Surface facilities for Divyangan and new station building with ground plus one and also.
ನಿಲ್ದಾಣಗಳನ್ನ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಉದ್ಘಾಟಿಸಲಿದ್ದಾರೆ. ಆ ಒಂದು ನೂರ ಮೂರು ರೈಲ್ವೆ ನಿಲ್ದಾಣಗಳ ಪೈಕಿ ಹಾಗೂ ಈ ಉದ್ಘಾಟನಾ ಪೂರ್ವ ಸಮಾರಂಭದಲ್ಲಿ ಉಪಸ್ಥಿತರಿರುವ ಇವರನ್ನು ಸಂಸದರು ಆಗಿರುವಂತಹ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಸಾಹೇಬರು ಕೂಡ ಉಪಸ್ಥಿತರಿದ್ದರು. ಅವರನ್ನು ಕೂಡ ಶಾಲು ಹೊದಿಸಿ ಪುಷ್ಪಗುಚ್ಛ ನೀಡಿ ಆತ್ಮೀಯವಾಗಿ ಬರಮಾಡಿಕೊಳ್ಳಲು ನಾನು ವಿನಂತಿಸುತ್ತೇನೆ. ತದನಂತರ ನಮ್ಮ ಉದ್ದೇಶಿಸಿ ಕೂಡ ಅವರು ಮಾತನಾಡಲಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ನಾನು ಬರಮಾಡಿಕೊಳ್ತೇನೆ. ಅದೇ ರೀತಿಯಾಗಿ ಮಾನ್ಯ ಶಾಸಕರು ಸಿರಹಟ್ಟಿ ಶ್ರೀಯುತ ಡಾಕ್ಟರ್ ಚಂದ್ರು ಲಮಾಣಿ ಇವರು ಕೂಡ ವೇದಿಕೆ ಈಗ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಅಧಿಕೃತವಾದ ಚಾಲನೆಯನ್ನು ನೀಡೋಣ. ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯಮಾನ್ಯರು ವೇದಿಕೆಗೆ ಆಗಮಿಸಿದ್ದಾರೆ. Sir, over to you.
ಎಲ್ಲರಿಗೂ ನಮಸ್ಕಾರ. ಈ ಕಾರ್ಯಕ್ರಮಕ್ಕೆ ಮತ್ತು ಆನರೇಬಲ್ ಮೆಂಬರ್ ಆಫ್ ಪಾರ್ಲಿಮೆಂಟ್.
मां करणी के आशीर्वाद से देशनोक की धरा का यह सौभाग्य है कि आज यशस्वी।
ಎರಡು ಸಾವಿರದ ಹದಿನಾಲ್ಕರಾಗ ಸುಮಾರು ಇಪ್ಪತ್ತೊಂದು ಇಪ್ಪತ್ತೆರಡು ಸಾವಿರ ಕಿಲೋಮೀಟರ್ ವಿದ್ಯುದೀಕರಣ ಇತ್ತು. ಇಪ್ಪತ್ತೊಂದು ಇಪ್ಪತ್ತೆರಡು ಸಾವಿರ ಕಿಲೋಮೀಟರ್. ಈಗ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರೊಳಗ ಅರವತ್ತೆಂಟು ಸಾವಿರ ಕಿಲೋಮೀಟರ್ ಅನ್ನ ನಾವು ಇವತ್ತು ವಿದ್ಯುದೀಕರಣ ಮಾಡಿದ್ದೇವೆ. ಮತ್ತು ನಮ್ಮ ದೇಶದೊಳಗೆ ಇವತ್ತು ಭಾರತ ಎಲೆಕ್ಟ್ರಿಫಿಕೇಶನ್ದಲ್ಲಿ ಎರಡನೇ ಸ್ಥಾನವನ್ನು ಜಗತ್ತಿನಲ್ಲಿಯೇ ಪಡೆದಿದೆ ಇವತ್ತು. ಹಾಗಾಗಿ ಇದರಿಂದ ಎಲೆಕ್ಟ್ರಿಫಿಕೇಶನ್ ನಿಂದ ಉಳಿತಾಯ ಏನಾಗ್ತದೆ ಅಂತಂದ್ರ, ನಾವು ಪೆಟ್ರೋಲು ಡೀಸೆಲ್ ಏನದಲ್ಲ, ಈ ಡೀಸೆಲ್ ಇಂಜನ್ ನಡೀತಾ ಇದ್ದು, ಈ ಡೀಸೆಲ್ ಇಂಜನ್ ಅನ್ನ ಡೀಸೆಲ್ ಅನ್ನ ನಾವು ವಿದೇಶದಿಂದ ತರಿಸ್ತೀವಿ ಲಕ್ಷಾಂತರ ಕೋಟಿ ರೂಪಾಯಿ ಖರ್ಚು ಮಾಡಿ. ಈ ಲಕ್ಷಾಂತರ ಕೋಟಿ ರೂಪಾಯಿ ಖರ್ಚು ಮಾಡಿ ಏನು ನಾವು ಡೀಸೆಲ್ ತರಿಸಿ ಡೀಸೆಲ್ ಇಂಜನ್ ಓಡಿಸ್ತೀವಿ, ಅದರಿಂದ ಪೊಲ್ಯೂಷನ್ ಆಗ್ತದ, ಅದರ ಜೊತೆಗೆ ನಮಗೆ ವಿದೇಶಕ್ಕೆ ಲಾಭ ಆಗ್ತದೆ, ಯಾಕಂದ್ರೆ ನಾವು ಅಲ್ಲಿಂದ ಡೀಸೆಲ್ ತರಿಸ್ತೀವಿ. ಈಗ ಭಾರತ ತೊಂಬತ್ತೊಂಬತ್ತು ಪರ್ಸೆಂಟ್ ಎಲೆಕ್ಟ್ರಿಫಿಕೇಶನ್ ಮಾಡಿದ್, ನೈಂಟಿ ನೈನ್ ಪರ್ಸೆಂಟ್, ತೊಂಬತ್ತೊಂಬತ್ತು ಪರ್ಸೆಂಟ್. ಮತ್ತು ಈ ವಿದ್ಯುತ್ತನ್ನೇನು ಉತ್ಪಾದನೆ ಮಾಡ್ತೀವಿ, ಈ ವಿದ್ಯುತ್ತದಲ್ಲಿ ನಾವು ಸಂಪೂರ್ಣವಾಗಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟು ನಾವು ಭಾರತದಲ್ಲಿ ಮಾಡುವಂತಹ ವಿದ್ಯುತ್ತು ಒಂದು ಭಾರತದ ಕಲ್ಲಿದ್ದಲಿಂದ, ಭಾರತದಲ್ಲಿ ಉತ್ಪಾದನೆ ಆಗುವಂತಹ ಕಲ್ಲಿದ್ದಲಿಂದ. ಇನ್ನು ಉಳಿದ ಫಿಫ್ಟಿ ಪರ್ಸೆಂಟ್ ಏನಿದೆ, ಫಿಫ್ಟಿ ಪರ್ಸೆಂಟ್ ಅದರಿಂದ ಮಾಡ್ತೀವಿ. ಫಿಫ್ಟಿ ಪರ್ಸೆಂಟು ಭಾರತ ಇವತ್ತು ರಿನ್ಯೂಯಬಲ್ ಎನರ್ಜಿ ಅಂದರೆ ಸೋಲಾರು, ವಿಂಡು ಈ ಥರದ ಬೇರೆ ಬೇರೆ ಎನರ್ಜಿಗಳ ಮೂಲಕ ಮಾಡೋದ್ರಿಂದ ಇವತ್ತು ಒಂದು ಎನ್ವೈರನ್ಮೆಂಟು ಕ್ಲೀನ್ ಆಗ್ತದೆ ಮತ್ತು ಅದರ ಜೊತೆ ಜೊತೆಯಲ್ಲಿ ನಮ್ಮ ದೇಶದ ಫಾರಿನ್ ಎಕ್ಸ್ಚೇಂಜ್ ಇದು ಕೂಡ ಉಳಿತಾಯ ಆಗ್ತದ. ಹಾಗಾಗಿ ಎಲ್ಲ ಕಡೆ ಎಲೆಕ್ಟ್ರಿಫಿಕೇಶನ್, ಹಿಂದಿನ ಐವತ್ತು ವರ್ಷದೊಳಗೆ ಎಲೆಕ್ಟ್ರಿಫಿಕೇಶನ್ ಆದದ್ದು ಇಪ್ಪತ್ತೊಂದು ಇಪ್ಪತ್ತೆರಡು ಸಾವಿರ ಕಿಲೋಮೀಟರ್ ಆದ್ರೆ, ಮೋದಿ ಸರ್ಕಾರದ ಅವಧಿಯಲ್ಲಿ ಸುಮಾರು ನಲವತ್ತು ಸಾವಿರಕ್ಕಿಂತ ಹೆಚ್ಚು ಕಿಲೋಮೀಟರ್ ವಿದ್ಯುದೀಕರಣ ಆಗಿರುವಂತಹದ್ದು. ಇದು ಭಾರತದ ಇತಿಹಾಸದಲ್ಲೇ ಒಂದು ಮೈಲಿಗಲ್ಲು. ರೈಲ್ವೆ ಸುರಕ್ಷಾ ಕ್ಷೇತ್ರಕ್ಕೆ ಎಲ್ಲ ಕಡೆ ನಾವು ಇವತ್ತು ರಾಜ್ಯ ಸರ್ಕಾರಗಳ ದುಡ್ಡು ಕೊಡಬೇಕಾಗ್ತದೆ. ರೋಡ್ ಅಂಡರ್ ಬ್ರಿಡ್ಜ್, ನಾವು ಗೇಟ್ ತೆಗೆದು ರೋಡ್ ಅಂಡರ್ ಬ್ರಿಡ್ಜ್ ಮಾಡ್ಬೇಕಂದ್ರೆ. ಆದ್ರೆ ಇವತ್ತು ನಾವು ಒಂದು ಅಭಿಯಾನವನ್ನು ತೆಗೆದುಕೊಂಡಿದ್ದೇವೆ. ಅದಕ್ಕಾಗಿ ಸಿಗ್ನಲ್ ಇತ್ಯಾದಿ ಅದರ ಜೊತೆಗೆ ರೈಲ್ವೆ ಸುರಕ್ಷಾ ಕ್ಷೇತ್ರಕ್ಕೆ ಇವನ್ ಆರ್ ಒ ಬಿ ಮತ್ತು are you B convert ಮಾಡಲಿಕ್ಕೆ ಒಂದು ಲಕ್ಷ ಹದಿನಾರು ಸಾವಿರದ ಐದುನೂರ ಹದಿನಾಲ್ಕು ಕೋಟಿ ರೂಪಾಯಿಯನ್ನು ನಾವು ಖರ್ಚು ಮಾಡ್ತಾ ಇದ್ದೇವೆ. ಇಷ್ಟು ಪ್ರಮಾಣದ ದುಡ್ಡನ್ನ ನಾವು ಇವತ್ತು ಖರ್ಚು ಮಾಡ್ತಾ ಇದ್ದೇವೆ. ರಕ್ಷಣಾ ಇಲಾಖೆಯೊಳಗೆ ನಮ್ಮ ಬಜೆಟ್ ಎರಡು ಸಾವಿರದ ಹದಿನಾಲ್ಕರೊಳಗೆ ಎರಡು ಲಕ್ಷ ಕೋಟಿ ರೂಪಾಯಿ ಇದ್ರೆ, ಇವತ್ತು ಏಳು ಲಕ್ಷ ಕೋಟಿ ರೂಪಾಯಿಯನ್ನು ಕೊಟ್ಟು ಬ್ರಹ್ಮೋಸ್ದಿಂದ ಹಿಡ್ಕೊಂಡು ಅಗ್ನಿಯಿಂದ ಹಿಡ್ಕೊಂಡು ಆಕಾಶದ ವರೆಗೆ ನಾವೇನು ತಯಾರು ಮಾಡಿ ಇವತ್ತು ಮಾಡಿದ್ವಲ್ಲ, ಅದರ ಪರಿಣಾಮವಾಗಿಯೇ ಇವತ್ತು ಎಲ್ಲಿ ಅಡಗಿ ಕೂತಿದ್ರು ಅವರನ್ನ ಹುಡುಕಿ ಹೊರಡುವ ಕೆಲಸವನ್ನ ಇವತ್ತು ಭಾರತ ಮಾಡಿದೆ ಸ್ನೇಹಿತರೆ.
ಮತ್ತು ಪ್ರಥಮ ಬಾರಿಗೆ ಒಂದು ಘೋಷಣೆಯನ್ನ ನಾವು ಮಾಡಿದ್ದೀವಿ. ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಗಟ್ಟಿ ಧೈರ್ಯದಿಂದ ಮಾಡಿದ್ದಾರೆ. ಇನ್ನು ಮೇಲೆ ನೀವು ನಮ್ಮ ಮೇಲೆ ಬಂದು ಬಾಂಬ್ ಹಾಕಿದ್ರಿ, ಗುಂಡು ಹೊಡೆದು ಹೋದ್ರಿ, ಭಯೋತ್ಪಾದನಾ ಚಟುವಟಿಕೆ ಮಾಡಿದ್ರಂದ್ರ ಆ ಭಯೋತ್ಪಾದನಾ ಚಟುವಟಿಕೆಯನ್ನ ಯುದ್ಧವೆಂದು ಪರಿಗಣಿಸಿ ನಿಮ್ಮ ಮನೆ ಹೊಕ್ಕು ಹೊಡಿತೀವಿ ಅಂತ ಹೇಳಿರುವಂತಹ ಪ್ರಥಮ ಸರ್ಕಾರವನ್ನು. ಹಾಗಾಗಿ ನಿಮ್ದು ಸಹಿತ ಕೆಮ್ಮತ್ಕೊಂಡು ಕೆಮ್ಮಿದ್ರ ಅವ್ರು ಎಲ್ಲಿದ್ದಾರೆ ಅಲ್ಲಿ ಹೋಗಿ ಹೊಡೆಯುವಂತ ವ್ಯವಸ್ಥೆ ಮಾಡ್ತೀವಿ. ಯಾಕಂದ್ರೆ ಇವತ್ತು ನಾವು ಆ ಪ್ರಮಾಣದ ರಕ್ಷಣಾ ಬಜೆಟ್ ಅನ್ನ ಮಾಡಿ, ಆ ಪ್ರಮಾಣದಲ್ಲಿ ಆರ್ಮ್ಸ್ ಅಂಡ್ ಅಮ್ಯುನೇಷನ್ ಅನ್ನು ಉತ್ಪಾದನೆಯನ್ನ ಮಾಡಿ, ಕೇವಲ ಹತ್ತು ವರ್ಷದಲ್ಲಿ ಎಂಥ ಒಂದು ಪರಿವರ್ತನೆ ಆಗಿದೆ ಅಂದ್ರೆ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಆರ್ಮ್ಸ್ ಅಮ್ಯುನೇಷನ್ ವಿದೇಶಕ್ಕೆ ರಫ್ತು ಮಾಡುವಂತಹ ತಾಕತ್ ಇವತ್ತು ಭಾರತಕ್ಕಿದೆ ಸ್ನೇಹಿತರೆ. ನಮ್ಮ ಏರ್ಪೋರ್ಟ್ಗಳು ಏರ್ಪೋರ್ಟ್ಗಳು ಇವತ್ತು ಎಪ್ಪತ್ನಾಲ್ಕು ಏರ್ಪೋರ್ಟ್ ಇದ್ದು ಸ್ವತಂತ್ರ ಭಾರತ ಬಂದ ನಂತರ ಇವತ್ತು ನಮ್ಮ ಏರ್ಪೋರ್ಟ್ ಎಷ್ಟಾಗ್ಯಾವ? ನಮ್ಮ ಏರ್ಪೋರ್ಟ್ ನೂರ ಐವತ್ತು ಏರ್ಪೋರ್ಟ್ಗಳಾಗಿದ್ದಾವೆ ಇವತ್ತು. ರಸ್ತೆ ಜಾಲ, ಈ ಎಲ್ಲ ರಸ್ತೆ ವಿಷಯಗಳ ಬಗ್ಗೆ ಹೇಳೋದಕ್ಕೆ ಬಹಳಷ್ಟು ಎರಡು ಸಾವಿರದ ಹದಿನಾಲ್ಕರೊಳಗ ಮೂರ್ ಸಾವಿರದ ಏಳ್ನೂರ ಎಂಬತ್ತೆರಡು ಕೋಟಿ ರೂಪಾಯಿ ನಾವು ಕೇವಲ ಬಾರ್ಡರ್ ಇನ್ಫ್ರಾಸ್ಟ್ರಕ್ಚರ್ಗಿದ್ರೆ ಇವತ್ತು ಏಳೂವರೆ ಸಾವಿರ ಕೋಟಿ ರೂಪಾಯಿ ಕೊಟ್ಟು ಇಡೀ ಬಾರ್ಡರ್ ಇನ್ಫ್ರಾಸ್ಟ್ರಕ್ಚರ್. ಯಾಕೆ ಪಾಕಿಸ್ತಾನಕ್ಕೆ ನಾವು ತಕ್ಷಣ ಬುದ್ಧಿ ಕಲಿಸಲಿಕ್ಕೆ ಸಾಧ್ಯ ಆಯಿತು ಅಂತಂದ್ರ ಎಲ್ಲಾ ಬಾರ್ಡರ್ಗಳಲ್ಲಿ ಇವತ್ತು ಇನ್ಫ್ರಾಸ್ಟ್ರಕ್ಚರ್ ರೆಡಿ ಇದೆ. ಹಿಮಾಚಲ್ ಪ್ರದೇಶಕ್ಕೆ ಹೋಗಿದ್ದು ನಾನು, ಬರೀ ಅಟಲ್ ಟನಲ್ ರೋಡ್ ಬರೀ ಎಂತ ಅದ್ಭುತವಾಗಿ ಮಾಡಿದ್ದೇವೆ ನಾವು ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ. ಈ ರೀತಿ ಪ್ರಧಾನಮಂತ್ರಿಗಳ ಉಪಕರ ರಕ್ಷಣಾ ಉಪಕರಣ ಇರ್ಬೋದು, ರೈಲ್ವೆ ಇರ್ಬೋದು, ರೋಡ್ ಇರ್ಬೋದು, ಈ ಎಲ್ಲ ಸಂಗತಿಗಳಲ್ಲಿ ಒಂದು ಮಹತ್ವಪೂರ್ಣವಾದಂತಹ ಬದಲಾವಣೆಯನ್ನು ಮಾಡಿದ್ರ. ಇವತ್ತು ದೇಶದೊಳಗೆ ಬರುವಂತಹ ದಿವಸಗಳಲ್ಲಿ ಭಾರತ ಒಂದು ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗಿ ಜಗತ್ತಿನಲ್ಲಿ ಇವತ್ತು ಐದನೇ ಅರ್ಥಶಕ್ತಿ ಅಂತ ಹೇಳ್ತಾ ಇದ್ವಿ ಇಲ್ಲಿಯವರೆಗೆ. ಈಗ ಭಾರತ ಜಗತ್ತಿನ ನಾಲ್ಕನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೆ, ಜಗತ್ತಿನ ನಾಲ್ಕನೇ ಅತಿ ದೊಡ್ಡ ಮಿಲಿಟರಿ ಶಕ್ತಿಯಾಗಿ ಹೊರಹೊಮ್ಮಿದೆ. ಈ ಎರಡೂ ಕ್ಷೇತ್ರದಲ್ಲಿ ಬರುವಂತಹ ದಿವಸಗಳಲ್ಲಿ ಜಗತ್ತಿನ ಮೂರನೇ ಅತಿ ದೊಡ್ಡ ಶಕ್ತಿಯಾಗಿ ಯಾರು ಭಾರತದ ಮೇಲೆ ಕೆಂಗಣ್ಣಿನಿಂದ ನೋಡ್ತಾರಲ್ಲ ಅವರನ್ನ ಕಣ್ಣು ಕಿತ್ತಿ ಎಸೆಯುವಂತಹ ಕೆಲಸವನ್ನು ಮಾಡುವಂತಹ ತಾಕತ್ತು ಇವತ್ತು ಭಾರತಕ್ಕೆ ಇದೆ. ಆ ಶಕ್ತಿಯನ್ನು ಕೊಟ್ಟಂತಹ ಪುಣ್ಯಾತ್ಮರು ನೀವು. ನಿಮ್ಮ ಆಶೀರ್ವಾದದಿಂದ ಇವತ್ತು ನರೇಂದ್ರ ಮೋದಿ ಅವರು ಎಲ್ಲ ಕೆಲಸವನ್ನ ಮಾಡಿದ್ದಾರೆ. ಇವತ್ತು ಗದಗಿನಲ್ಲಿಯೂ ಸಹಿತ ಇವತ್ತೇನು ನಾವು ಈ ಉದ್ಘಾಟನೆಯನ್ನ ಮಾಡಿದ್ದೀವಿ. ಈ ಉದ್ಘಾಟನೆ ಆದಂತಹ ಸ್ಟೇಷನ್ ಇನ್ನೂ ಮುಂದಿನ ದಿವಸಗಳಲ್ಲಿ ಹೆಚ್ಚಿನ ಟ್ರೈನ್ಗಳು, ಹೆಚ್ಚಿನ ಟ್ರೈನಿನ ನಿಲುಗಡೆಗಳು, ಇಲ್ಲಿಂದ ನೇರವಾಗಿ ಬೇರೆ ಬೇರೆ ಕಡೆ ಕನೆಕ್ಟಿವಿಟಿಗಳಿರ್ಬೋದು.